Hi hello, welcome back to cooks kitchen recipes. ಇವತ್ತು ನಾನು ಸ್ಪೆಷಲ್ ಆಗಿ ಇವಾಗ ಬ್ಯಾಚುಲರ್ಸ್ಗೆಲ್ಲ ಕ್ವಿಕ್ಕಾಗಿ ಒಂದು ಎಗ್ ಬಿರಿಯಾನಿ ಮಾಡಬೇಕಂದ್ರೆ ಯಾವ ಥರ ಮಾಡ್ಕೋಬೋದು ಅಂತ ಹೇಳಿ ಈ ವಿಡಿಯೋದಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಸೊ ಬನ್ನಿ, ನನ್ನ ರೆಸಿಪೀಸ್ ಎಲ್ಲ ನಿಮಗೆ ಇಷ್ಟ ಆದರೆ ಪ್ಲೀಸ್ ನನ್ನ ವಿಡಿಯೋಗೊಂದು ಲೈಕ್ನ ಮಾಡಿ ಹಾಗೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿರೋರಾದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವಾಗ ನಾನಿಲ್ಲಿ ಒಂದು ಪಾತ್ರೆಗೆ 2 ಚಮಚ ಆಗುವಷ್ಟು ತುಪ್ಪವನ್ನು ಹಾಕ್ತಾ ಇದ್ದೀನಿ. ತುಪ್ಪದ ಬದಲು ನಿಮಗೆ ಕಂಪ್ಲೀಟಾಗಿ ಎಣ್ಣೆಯನ್ನು ಕೂಡ ಯೂಸ್ ಮಾಡ್ಕೋಬೋದು. ನಾನು ಇದಕ್ಕೆ ನಂತರ ಸ್ವಲ್ಪ ತೆಂಗಿನ ಎಣ್ಣೆ ಯೂಸ್ ಮಾಡ್ತಾ ಇದ್ದೀನಿ. ನಾನು ನನ್ನ ಎಲ್ಲ ಅಡುಗೆಗೆ ತೆಂಗಿನ ಎಣ್ಣೆಯನ್ನೇ ಯೂಸ್ ಮಾಡ್ತೀನಿ, ಯಾಕಂದರೆ ನಮ್ಮ ಆರೋಗ್ಯಕ್ಕೆ ಅದು ತುಂಬಾ ಒಳ್ಳೆಯದಂತ ಹೇಳಿ. ನಂತರ ಇದಕ್ಕೆ ನಾನು 1 ಚಮಚ ಆಗುವಷ್ಟು ಜೀರಿಗೆ, ಕೆತ್ತೆ, ಲವಂಗ, ಏಲಕ್ಕಿ, ನಂತರ ಬಿರಿಯಾನಿ ಎಲೆನ ಹಾಕ್ತಾ ಇದ್ದೀನಿ. ನಂತರ ಇವಾಗ ಇದಕ್ಕೆ ನಾನು 2 ಈರುಳ್ಳಿ ಇದೆಯಲ್ಲ ಅದನ್ನು ಈ ಥರ ಕಟ್ ಮಾಡಿ ಹಾಕ್ತಾ ಇದ್ದೀನಿ. ಈರುಳ್ಳಿ ಹಾಕಿದ ನಂತರ ಚೆನ್ನಾಗಿ ಈ ಥರ ಸ್ಪೂನ್ ಹಾಕಿ ಮಿಕ್ಸ್ ಮಾಡ್ತಲೇ ಇರಿ. ನಮಗೆ ಈರುಳ್ಳಿ ಇದರಲ್ಲಿ ಚೆನ್ನಾಗಿ ಮೆಲ್ಟಾಗಿ ಸಿಗಬೇಕು. ಯಾಕಂದರೆ ನಮಗೆ ಈರುಳ್ಳಿ ಕಂಪ್ಲೀಟಾಗಿ ಮೆಲ್ಟಾಗಿ ಸಿಕ್ಕಿದ ನಂತರ ಮಾಡುವ ಮಸಾಲೆಗೂ ನಂತರ ಈರುಳ್ಳಿ ಅರ್ಧ ಅರ್ಧ ಕುಕ್ಕಾಗಿ ನಮಗೆ ಮಾಡೋ ಮಸಾಲ ಇದೆಯಲ್ಲ ಬಿರಿಯಾನಿ ಮಸಾಲ, ಅದಕ್ಕೆ ಕಂಪ್ಲೀಟಾಗಿ ಟೇಸ್ಟೇ ಡಿಫ್ರೆಂಟ್ ಬರ್ತದೆ. ನಾವು ಮಾಡುವ ಈ ಚಿಕ್ಕ ಚಿಕ್ಕ ಮಿಸ್ಟೇಕ್ಸ್ ಇದೆಯಲ್ಲ, ಬಿರಿಯಾನಿ ಟೇಸ್ಟೇ ನಮಗೆ ಡಿಫ್ರೆಂಟಾಗಿ ಸಿಗ್ತದೆ. ಆದ್ದರಿಂದ ಚೆನ್ನಾಗಿ ನಮಗೆ ಈರುಳ್ಳಿ ಮೆಲ್ಟ್ ಆಗಬೇಕು, ಅದರ ಬಣ್ಣ ಬದಲಾಗಬೇಕು, ಅಂದರೆ ಒಂದು ಲೈಟ್ ಕಲರಲ್ಲಿ ಆಗ್ತದಲ್ಲ ಆ ಥರ ಬದಲಾಗಬೇಕು. ಅಷ್ಟರ ತನಕ ನಾವು ಈರುಳ್ಳಿಯನ್ನು ಸ್ಪೂನ್ ಹಾಕಿ ಈ ಥರ ಮಿಕ್ಸ್ ಮಾಡ್ತಲೇ ಇರಬೇಕು. ನಂತರ ನಿಮಗೆ ಟೈಮೇ ಇಲ್ಲ ಅಂತ ಹೇಳಿದರೆ ಈ ಸ್ಪೂನ್ ಹಾಕಿ ಮಿಕ್ಸ್ ಮಾಡುವ ಬದಲು ಲಿಡ್ನ ಕ್ಲೋಸ್ ಮಾಡಿ ಕೂಡ ಕುಕ್ ಮಾಡಿದರೆ ಈರುಳ್ಳಿ ಬೇಗನೆ ಮೆಲ್ಟಾಗಿ ಸಿಗ್ತದೆ. ಇವಾಗ ನೋಡಿ ಈ ಕನ್ಸಿಸ್ಟೆನ್ಸಿಗೆ. ನಂತರ ಇದಕ್ಕೆ ನಾನು ಕಾಯಿ ಮೆಣಸನ್ನು ಈ ಥರ ಇಡಿಯಾಗಿ ಕಟ್ ಮಾಡದೇನೆ ಹಾಕ್ತಾ ಇದ್ದೀನಿ. ಇದರಿಂದ ಒಂದು ಅದರ ಫ್ಲೇವರೆಲ್ಲ ಹೀರ್ಕೊಂಡು ಚೆನ್ನಾಗಿ ಬರ್ತದೆ ಬಿರಿಯಾನಿ. ಸೊ ಏನು ಗೊತ್ತಾ, ನಂತರ ಇದಕ್ಕೆ ನಾನು ಯಾವುದೇ ಖಾರ ಪುಡಿ ಏನೂ ಹಾಕಲ್ಲ. ಈ ಥರ ಕಾಯಿ ಮೆಣಸನ್ನು ಇಡೀ ಇಡಿಯಾಗಿ ನಾವು ಹಾಕ್ಕೋಬೇಕು. ಬ್ಯಾಚುಲರ್ಸ್ ಕೂಡ ಇದ್ದರೆ, ಕೆಲಸದಲ್ಲಿ ಬ್ಯುಸಿ ಇದ್ದರೆ ಕೂಡ ಈ ಥರ ಮಾಡಿದರೆ ತುಂಬಾ ಈಸಿಯಾಗಿ ಆಗ್ತದೆ. ನಂತರ ಇಲ್ಲಿ ನೋಡಿ ಒಂದು ಟೊಮೆಟೊ, ಕೊತ್ತಂಬರಿ ಸೊಪ್ಪು, ಶುಂಠಿ, ಬೆಳ್ಳುಳ್ಳಿ, ನಂತರ ಸೋಂಕಾಳು, ಅನಂತರ ಪುದೀನ. ಇದಕ್ಕೆ ನಾನು ಸ್ವಲ್ಪ ಮೊಸರನ್ನು ಹಾಕಿ ಈ ಥರ ಗ್ರೈಂಡ್ ಮಾಡಿ ತಂದಿದ್ದೇನೆ. ಸೊ ನೋಡಿದ್ರಲ್ಲ, ಸ್ವಲ್ಪ ಮೊಸರನ್ನು ಆ್ಯಡ್ ಮಾಡಿದರೆ ಸಾಕು. ಗ್ರೈಂಡ್ ಮಾಡುವಾಗ ನೀರನ್ನು ಸೇರಿಸ್ಕೋಬಾರ್ದು. ಇವಾಗ ನಾನು ಗ್ರೈಂಡ್ ಮಾಡಿದ ಮಸಾಲ ಆಯ್ತಲ್ಲ, ಅದನ್ನು ಇದಕ್ಕೆ ಡೈರೆಕ್ಟಾಗಿ ಹಾಕ್ತಾ ಇದ್ದೀನಿ. ನೋಡಿ, ಹಾಕಿದ ನಂತರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇದರ ಹಸಿ ಸ್ಮೆಲ್ ಹೋಗುವವರೆಗೆ ಚೆನ್ನಾಗಿ ನಾವು ಮಿಕ್ಸ್ ಮಾಡ್ಕೋಬೇಕು. ಸೊ ಬ್ಯಾಚುಲರ್ಸ್ ಎಲ್ಲ ಇದ್ದರೆ ಅಥವಾ ಕ್ವಿಕ್ಕಾಗಿ ಮಾಡಲಿಕ್ಕೆ ಬೇಕಂದರೆ ಮಕ್ಕಳಿಗೆ ಟಿಫಿನ್ ಕೊಡಲಿಕ್ಕಾಗಿರ್ಬೋದು, ಈ ಥರ ನಾವು ಮಾಡಿದರೆ ತುಂಬಾ ಚೆನ್ನಾಗಿರ್ತದೆ, ಟೇಸ್ಟ್ ಕೂಡ ಅದ್ಭುತ ರುಚಿಯಲ್ಲಿರ್ತದೆ. ಸೊ ಇವಾಗ ಚೆನ್ನಾಗಿ ಇದನ್ನು ನಾವು ಮಿಕ್ಸ್ ಮಾಡ್ಕೋಬೇಕು. ಇದರ ಹಸಿ ವಾಸನೆ ಎಲ್ಲ ಹೋಗುವವರೆಗೆ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡಿದರೆ ಆಯಿತು. ಇದರ ಹಸಿ ವಾಸನೆ ಹೋದ ನಂತರ ಇದಕ್ಕೆ ನಾವು ಮಸಾಲ ಪೌಡರ್ಸ್ನ ಮತ್ತೆ ಆ್ಯಡ್ ಮಾಡ್ಕೋಬೇಕು. ಅಷ್ಟರ ತನಕ ನಾವು ಇದನ್ನು ಚೆನ್ನಾಗಿ ನೋಡಿ ಈ ರೀತಿ ಮಿಕ್ಸ್ ಮಾಡ್ತಲೇ ಇರಬೇಕು. ನೋಡಿದ್ರಲ್ಲ, ಇವಾಗ ಚೆನ್ನಾಗಿದು ಮಿಕ್ಸ್ ಆಗ್ತಾ ಇರಲಿ, ಸ್ವಲ್ಪ ಇದು ಕುದಿ ಬರಲಿಕ್ಕೆ ಸ್ಟಾರ್ಟ್ ಆಗಲಿ. ಇವಾಗ ಇಲ್ಲಿ ನಾನು ನೋಡಿ 2 ಕಪ್ ಆಗುವಷ್ಟು ಬಾಸ್ಮತಿ ರೈಸ್ ಇದೆಯಲ್ಲ, ಇದನ್ನು ತೆಗೆದುಕೊಂಡಿದ್ದೀನಿ ಬಿರಿಯಾನಿ ಮಾಡಲಿಕ್ಕೆ. ಸೊ ಇವಾಗ ಇದನ್ನು ಚೆನ್ನಾಗಿ ತೊಳೆದ್ಬಿಟ್ಟು ಇವಾಗ ಇದನ್ನು ನಾವು ರೈಸ್ನ ಕುಕ್ ಮಾಡ್ಕೋಬೇಕು. ಸೊ ಇನ್ನೊಂದು ಬದಿಯಲ್ಲಿ ನಾನಿಲ್ಲಿ ನೀರನ್ನು ಕುದೀಲಿಕ್ಕೆ ಇಟ್ಕೊಂಡಿದ್ದೆ. ಕುದಿಯುವ ನೀರಿಗೆ ಇವಾಗ ಈ ಅಕ್ಕಿಯನ್ನು ಹಾಕಿ ನಾನು ಕುಕ್ ಮಾಡ್ತೀನಿ. ನಂತರ ಈ ನೀರಿಗೆ ನಾನು ಯಾವುದೇ ಇದಿದೆಯಲ್ಲ, ಸ್ಪೈಸಸ್ ಇದೆಯಲ್ಲ, ಅದನ್ನು ಏನೂ ಹಾಕಲ್ಲ, ಪ್ಲೈನಾಗಿ ರೈಸ್ನ ಮಾಡ್ತಾ ಇದ್ದೀನಿ. ಸ್ವಲ್ಪ ಇದು ಚೆನ್ನಾಗಿ ನಮಗೆ ಕುಕ್ ಆದರೆ ಸಾಕು. ಅಂದರೆ 80% ಆಗುವಷ್ಟು ಮಾತ್ರ ನಮಗೆ ಈ ರೈಸ್ ಕುಕ್ ಆದರೆ ಸಾಕು. ನಂತರ 20% ಆಗುವಷ್ಟು ನಾವು ದಮ್ ಇಡ್ತೀವಲ್ಲ, ಆವಾಗ ಕುಕ್ ಆದರೆ ನಮಗೆ ಎಸಳೆಸಳು ಬಿಟ್ಟು ಈ ಬಿರಿಯಾನಿ ಚೆನ್ನಾಗಿ ಬರ್ತದೆ. ಸೊ ಇವಾಗ ಇದಕ್ಕೆ ನೋಡಿ ಈ ಥರ ಲಿಡ್ನ ಕ್ಲೋಸ್ ಮಾಡಿ ಇದನ್ನು ಕುಕ್ ಮಾಡಲಿಕ್ಕೆ ಇಡ್ತೀನಿ. ಸೊ ಅದಲ್ಲಿ ಕುಕ್ ಆಗ್ತಾ ಇರಲಿ. ನಂತರ ಇವಾಗ ಇದಕ್ಕೆ ನಾನು ಇಲ್ಲಿ ಮಸಾಲ ಕೂಡ ರೆಡಿಯಾಗಿದೆಯಲ್ಲ, ಇವಾಗ ಇದಕ್ಕೆ ನಾನು 2 ಚಮಚ ಆಗುವಷ್ಟು ಗರಂ ಮಸಾಲ ಪೌಡರ್ನ ಹಾಕ್ತಾ ಇದ್ದೀನಿ. ನಂತರ ರುಚಿಗೆ ತಕ್ಕಷ್ಟು ಉಪ್ಪನ್ನು ಆ್ಯಡ್ ಮಾಡ್ತಾ ಇದ್ದೀನಿ. ಇಲ್ಲಿ ನಾನು ಯಾವುದೇ ಬಿರಿಯಾನಿ ಮಸಾಲ ಪೌಡರ್ಸ್ನ ಹಾಕಲಿಲ್ಲ, ಅಥವಾ ಅರಿಶಿನ ಹುಡಿ ಆಗಿರ್ಬೋದು, ಯಾವುದೇ ಮಸಾಲ ಪೌಡರ್ಸ್ನ ಹಾಕಲಿಲ್ಲ, ಗರಂ ಮಸಾಲ ಮಾತ್ರ ಹಾಕಿದ್ದೀನಿ. ನಾನು ಮನೆಯಲ್ಲೇ ತಯಾರಿಸಿದ ಗರಂ ಮಸಾಲ ಹಾಕಿರೋದ್ರಿಂದ ಇದರಲ್ಲಿ ಎಲ್ಲ ಫ್ಲೇವರ್ಸ್ ಕೂಡ ಆ್ಯಡ್ ಆಗಿರ್ತದೆ. ಸೊ ನಾವು ಮನೆಯಲ್ಲಿ ಈ ಥರ ಮಾಡಿ ಇದರ ರೆಸಿಪಿ ಕೂಡ ನಾನು ನನ್ನ ಚಾನಲಲ್ಲಿ ಪೋಸ್ಟ್ ಮಾಡಿದ್ದೀನಿ. ಲಿಂಕ್ನ ಬೇಕಾದರೆ ಡಿಸ್ಕ್ರಿಪ್ಷನಲ್ಲಿ ಕೊಡ್ತೀನಿ, ನೀವು ಹೋಗಿ ಚೆಕ್ಔಟ್ ಮಾಡ್ಕೋಬೋದು. ತುಂಬಾ ಒಂದು ಫ್ಲೇವರ್ಫುಲ್ ಆದಂತಹ ಗರಂ ಮಸಾಲ ಅಂತಲೇ ಹೇಳ್ಬೋದು. ಇವಾಗ ನೋಡಿ ಅಕ್ಕಿ ಕೂಡ ಕುಕ್ ಆಗ್ತಾ ಬಂದಿದೆಯಲ್ಲ, ಇವಾಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇವಾಗ ಇದು 80% ಆಗುವಷ್ಟು ಕುಕ್ ಆಗಿದೆ. ಇವಾಗ ಇದರ ನೀರನ್ನೆಲ್ಲ ಸಪ್ರೇಟಾಗಿ ನಾವು ಇವಾಗ ತೆಗಿಬೇಕು. ಸಪ್ರೇಟ್ ತೆಗೆದು ರೈಸ್ನ ಸಪ್ರೇಟ್ ಮಾಡ್ಕೋಬೇಕು. ಅಷ್ಟರಲ್ಲಿ ಇವಾಗ ನಾನು ಈ ಮಸಾಲೆಗೆ ಬೇಯಿಸಿದ ಮೊಟ್ಟೆಯನ್ನು ಹಾಕ್ತಾ ಇದ್ದೀನಿ. ನೋಡಿ ಈ ಥರ ಬೇಯಿಸಿದ ಮೊಟ್ಟೆಯನ್ನು ಹಾಕಿ ಚೆನ್ನಾಗಿ ಒಮ್ಮೆ ಮಿಕ್ಸ್ ಮಾಡ್ಕೊಳ್ಳಿ ಸ್ವಲ್ಪ ಹೊತ್ತು. ಯಾಕಂದರೆ ಆ ಮೊಟ್ಟೆಗೆ ಆ ಫ್ಲೇವರ್ ಚೆನ್ನಾಗಿ, ಗ್ರೇವಿಗೆ ಆ ಮೊಟ್ಟೆಯ ಫ್ಲೇವರ್ ಸ್ವಲ್ಪ ಬರಲಿ ಅಂತ ಹೇಳಿ ಅಷ್ಟೇ. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡಿ ಆದ ನಂತರ ನಾನು ಆವಾಗ ಹೇಳಿದೆ ಅಲ್ಲ, ರೈಸ್ನ ನಾವು ನೀರನ್ನು ಸಪ್ರೇಟ್ ಮಾಡಿ ಇಟ್ಕೋಬೇಕಂತ ಹೇಳಿ. ಇವಾಗ ಆ ಬೇಯಿಸಿದ ಅನ್ನ ಇದೆಯಲ್ಲ, ಅದನ್ನು ಇವಾಗ ಇದಕ್ಕೆ ಹಾಕ್ಕೋಬೇಕು. ನೋಡಿ ನಾನು ಇವಾಗ ಎಲ್ಲವನ್ನು ಹಾಕ್ತಾ ಇದ್ದೀನಲ್ಲ. ನಂತರ ಏನು ಗೊತ್ತಾ, ಈ ಬೇಯಿಸಿದ ಅನ್ನ ಇದೆಯಲ್ಲ, ಇದನ್ನು ಸ್ವಲ್ಪ ಬಿಸಿ ಬಿಸಿ ಇರುವಾಗಲೇ ಮಿಕ್ಸ್ ಮಾಡ್ಕೋಬಾರ್ದು. ಸ್ವಲ್ಪ ತಣ್ಣಗೆ ಆಗಲಿಕ್ಕೆ ಬಿಟ್ಟರೆ ಅದೇನಾಗ್ತದೆ ಗೊತ್ತಾ, ಕಂಪ್ಲೀಟಾಗಿ ತಣ್ಣಗೆ ಆಗುವಾಗ ಈ ಬಿಡಿ ಬಿಡಿಯಾಗಿ ನಮಗೆ ಬರ್ತದೆ. ಸೊ ಆದ ಕಾರಣ ಅಕ್ಕಿಯನ್ನು ನೀವು ಮೊದಲೇ ಮಾಡಿಟ್ಕೊಂಡ್ರೆ ಇನ್ನೂ ಒಳ್ಳೆಯದು. ಗ್ರೇವಿ ಮಾಡುವ ಮುಂಚೆನೇ ಅನ್ನವನ್ನು ಬೇಯಿಸಿ ಇಟ್ಕೊಂಡ್ರೆ ತುಂಬಾ ನಮಗೆ ಈಸಿಯಾಗಿ ಆಗ್ತದೆ ಹಾಗೂ ಪರ್ಫೆಕ್ಟಾಗಿ ಬರ್ತದೆ. ನಂತರ ಇದಕ್ಕೆ ಮೇಲ್ಗಡೆಗೆ ಸ್ವಲ್ಪ ನಾನು food ಕಲರ್ ಹಾಕ್ತೀನಿ, ಆನಂತರ ಸ್ವಲ್ಪ ಕ್ಯಾರೆಟ್ನ ಹಾಕ್ತೀನಿ, ನಂತರ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕ್ತೀನಿ. ಇಲ್ಲಿ ನಾನು ಈರುಳ್ಳಿ ಫ್ರೈ ಆಗಿರ್ಬೋದು, ಗೋಡಂಬಿ, ದ್ರಾಕ್ಷಿ ಇದು ಬೇಕಂದರೆ ಹಾಕ್ಬೋದು. ಆದರೆ ಕ್ವಿಕ್ಕಾಗಿ ಮಾಡಲಿಕ್ಕೆ ಬೇಕಂದರೆ ಅದನ್ನು ಯಾವುದನ್ನು ಹಾಕಬೇಕಂತಲೇ ಇಲ್ಲ. ತುಂಬಾ ಅದ್ಭುತವಾದ ರುಚಿಯಲ್ಲಿ ನಮಗೆ ಬಿರಿಯಾನಿ ರೆಡಿ ಆಗ್ತದೆ. ಇವಾಗ ಇದನ್ನು ನಾನು ಒಂದು 15 ನಿಮಿಷ ಲೋ ಫ್ಲೇಮಲ್ಲಿ ದಮ್ ಮಾಡಲಿಕ್ಕೆ ಹಾಗೆ ಇಟ್ಕೊಂಡಿದ್ದೆ. ಮೇಲ್ಗಡೆಗೆ ಸ್ವಲ್ಪ ತುಪ್ಪವನ್ನು ಕೂಡ ಹಾಕ್ಕೊಂಡಿದ್ದೆ. ಇವಾಗ ನೋಡಿ ಒಂದು 15 ನಿಮಿಷ ಆದ ನಂತರ ಇವಾಗ ಚೆನ್ನಾಗಿ ನಮಗೆ ಈ ಬಿಡಿ ಬಿಡಿಯಾಗಿ ಯಾವ ಥರ ಬಂದಿದೆ ನೋಡಿ, ಒಂದಕ್ಕೊಂದು ಅಂಟ್ಕೊಳ್ಳದೆ ಪರ್ಫೆಕ್ಟಾಗಿ ನಮಗೆ ಈ ಬಿರಿಯಾನಿ ಬಂದಿದೆಯಲ್ಲ. ಸೊ ಇವಾಗ ಮೇಲ್ಗಡೆ ಇದ್ದ ರೈಸ್ ಇದೆಯಲ್ಲ, ಇದನ್ನು ನಾವು ಸಪ್ರೇಟ್ ಮಾಡಿಕೊಂಡು ಕೆಳಗಡೆ ಉಳಿದಿರುವಂಥ ರೈಸ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಸೊ ಇವಾಗ ನೋಡಿ ಕ್ವಿಕ್ಕಾಗಿ ನಮಗೆ ಬ್ಯಾಚುಲರ್ಸ್ಗೆಲ್ಲ ಫಟಾಫಟ್ ಅಂತೇಳಿ ಈ ಎಗ್ ಬಿರಿಯಾನಿನ ಮಾಡ್ಕೋಬೋದು. ಸೊ ವಿಡಿಯೋ ರೆಸಿಪೀಸ್ ಎಲ್ಲ ನಿಮಗೆ ಇಷ್ಟ ಆಯಿತು ಅಂದ್ಕೊಳ್ತೀನಿ. ವಿಡಿಯೋ ಇಷ್ಟ ಆದರೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆನೂ ಶೇರ್ ಮಾಡ್ಕೊಳ್ಳಿ ಹಾಗೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿರೋರಾದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.